ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ. ದೇವರು ದೇವಕುಮಾರನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಜೀವ ನೀಡುವ, ರಕ್ಷಣೆ ನೀಡುವ, ಬಾಳಿಗೆ ಬೆಳಕಾದ, ದಾರಿಗೆ ದೀಪವಾದ ದೇವರ ವಾಕ್ಯವನ್ನು ಧ್ಯಾನಿಸೋಣ. ನನ್ನವನಾಗಿರುವ ನೀತಿವಂತನು ನಂಬಿಕೆಯಿಂದಲೇ ಬದುಕುವನು ಎಂದು ಹೇಳಿದ್ದಾನೆ ಪ್ರಿಯರೇ ಯೇಸು ಕ್ರಿಸ್ತನು ಅಥವಾ ತಂದೆ ದೇವರು. ನಾವು ಕೂಡ ದೇವರ ಕಡೆಯವರಾಗಿ ನೀತಿವಂತರಾಗಿ ನಂಬಿಕೆಯಿಂದಲೇ ಬದುಕೋಣ ಪ್ರಿಯರೇ. ಬರುವಾತನು ತಡ ಮಾಡುವುದಿಲ್ಲ, ಬೇಗನೆ ಬರುತ್ತಾನೆ, ಪ್ರತ್ಯಕ್ಷನಾಗುತ್ತಾನೆ ಪ್ರಿಯರೇ. ತಕ್ಕ ಕಾಲದಲ್ಲಿ ಆತನ ಎರಡನೇ ಆಗಮನವನ್ನು ಎದುರು ನೋಡುವುದಕ್ಕೆ ನಮ್ಮನ್ನು ಸ್ವಾಗತಿಸಿದ್ದಾನೆ ಯೇಸು ಕ್ರಿಸ್ತನು ಈ ವಾಕ್ಯದ ಭಾಗದ ಮೂಲಕ ಪ್ರಿಯರೇ. ಬನ್ನಿ ಪ್ರಿಯರೇ, ಈ ದಿನ ನಾವು ಧ್ಯಾನಿಸಲಿರುವಂಥ ದೇವರ ವಾಕ್ಯ ಭಾಗ ಅಂಶ ಪ್ರಿಯರೇ, ನಾವು ಕಳೆದ ವಾಕ್ಯ ಭಾಗದಲ್ಲಿ ಧ್ಯಾನಿಸಿದೆವು. ದೇವರ ಅಪಾರ ದಯೆ, ಸಹನೆ, ಅಸಡ್ಡೆ ಮಾಡಬಾರದು, ದೀರ್ಘಶಾಂತಿಯನ್ನು. ಹೌದು ಪ್ರಿಯರೇ, ಅದರ ಎರಡನೇ ಭಾಗವನ್ನು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಇದಕ್ಕೆ ಮೊದಲು ನಾವು ಪ್ರಾರ್ಥನೆ ಮೂಲಕ ಸಿದ್ಧರಾಗೋಣ. ಪ್ರಾರ್ಥನೆಯಲ್ಲಿ ಪರಿಶುದ್ಧಾತ್ಮನ ಸಹಾಯ, ಶಕ್ತಿ, ವಿಜಯಹಸ್ತ, ವಾಕ್ಯವನ್ನು ಅರ್ಥ ಮಾಡಿಕೊಳ್ಳುವ, ಅದರ ಪ್ರಕಾರ ಜೀವಿಸುವ, ಫಲ ಕೊಡುವ, ಆ ಫಲ ನಿಲ್ಲುವಂತಾಗುವ ಆ ಬುದ್ಧಿ, ಜ್ಞಾನ, ವಿವೇಕಕ್ಕಾಗಿ ದೈವ ಪ್ರೀತಿಗಾಗಿ ಪ್ರಾರ್ಥಿಸೋಣ ಪ್ರಿಯರೇ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಮಹೋನ್ನತನೇ, ನಂಬಿಗಸ್ತನು, ನೀತಿವಂತನಾದ ದೇವರೇ, ದೇವ, ನಿಮ್ಮ ಅಪಾರ ದಯೆ, ಸಹನೆ, ದೀರ್ಘಶಾಂತಿಯನ್ನು ನಾವು ಅಸಡ್ಡೆ ಮಾಡಬಾರದೆಂದು ನೀವು ಪೌಲನ ಮೂಲಕ ನೀವು ತಿಳಿಯಪಡಿಸಿದ್ದೀರಿ. ಹೌದು ತಂದೆ, ಯೇಸು ನಾಮದಲ್ಲಿ ನಿಮ್ಮ ಅಪಾರ ದಯೆ, ಸಹನೆ, ದೀರ್ಘಶಾಂತಿಯನ್ನು ಶಿಲುಬೆಯಲ್ಲಿ ತೋರಿದ ನಿಮ್ಮ ಕೃಪೆಯನ್ನು, ಬಿಡುಗಡೆಯನ್ನು, ಆಶೀರ್ವಾದವನ್ನು, ಶಾಶ್ವತ ಪ್ರೀತಿಯನ್ನು ನಾವು ಅಸಡ್ಡೆ ಮಾಡದೆ ಅದರ ಪ್ರಕಾರ, ವಾಕ್ಯ ಪ್ರಕಾರ ಜೀವಿಸಲು, ವಾಕ್ಯದಲ್ಲಿ ಇಲ್ಲದನ್ನು ನಾವು ನುಡಿಯದಂತೆ, ಅದರಂತೆ ನಡೆಯಲು ಅನೇಕರಿಗೆ ಬೋಧಿಸದಂತೆ, ವಾಕ್ಯದಲ್ಲಿ ಇರುವುದನ್ನೇ ಬೋಧಿಸುವಂತೆ, ಅರ್ಥ ಮಾಡಿಕೊಳ್ಳುವಂತೆ ನಮ್ಮೆಲ್ಲರನ್ನು ಅನುಗ್ರಹಿಸಿರಿ ತಂದೆ. ಪ್ರಭುವೇ, ಈ ವಾಕ್ಯವನ್ನು ಹೇಳಲು ಹೋಗುವಾಗ ಕೇಳುವ ನಿಮ್ಮ ಮಕ್ಕಳಲ್ಲಿ ತಂದೆಯ ಆತ್ಮನೇ, ಪರಿಶುದ್ಧಾತ್ಮನೇ, ನೀವೇ ಅದ್ಭುತ ಆಲೋಚನೆ ಉಳ್ಳ ಪರಾಕ್ರಮ, ನಿತ್ಯ ಸಮಾಧಾನದ ಕಾರ್ಯ ಮಾಡಬೇಕೆಂದು, ಅನಾರೋಗ್ಯ ಉಂಟು ಮಾಡುವ ದುರಾತ್ಮಗಳನ್ನು ಬಂಧಿಸಿ ಪಾತಾಳಕ್ಕೆ ತಳ್ಳಬೇಕೆಂದು, ದೇಹದಲ್ಲಿ, ಆತ್ಮದಲ್ಲಿ, ಮನಸ್ಸಿನಲ್ಲಿ ಇರುವ ಬಂಧನವನ್ನು ವಾಕ್ಯವೆಂಬ ಖಡ್ಗದಿಂದ, ಆತ್ಮ ಖಡ್ಗದಿಂದ ಅರಿದು ಹಾಕಬೇಕೆಂದು, ದೊಡ್ಡ ಬಿಡುಗಡೆ, ಜಯ, ಆಶೀರ್ವಾದ, ಸಂತೋಷ, ನಿತ್ಯ ಜೀವ, ಅಭಿಷೇಕ ನಿಮ್ಮ ಮಕ್ಕಳಿಗೆ ಉಂಟು ಮಾಡಬೇಕೆಂದು, ಸೈತಾನನ ಕ್ರಿಯೆ ನಿಮ್ಮ ಮಕ್ಕಳ ಜೀವಿತದಲ್ಲಿ ವಿಶ್ವಾಸದ ಮೂಲಕ ನಾಶ ಮಾಡಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ದೊಡ್ಡ ಸಹನೆ, ದಯೆ, ದೀರ್ಘಶಾಂತಿ ದೇವರೇ ನಮ್ಮಲ್ಲಿ ಉಂಟು ಮಾಡಬೇಕೆಂದು ನಿಮ್ಮ ವಾಕ್ಯಗಳಿಗೆ ಅಸಡ್ಯವಾಗಿ ನಡೆಯುವಂತೆ ಮಾಡುವ ಎಲ್ಲ ದುರಾತ್ಮಗಳನ್ನು ನಾಶ ಮಾಡುತ್ತೇವೆ ತಂದೆ. ನೀವೇ ನಾಶ ಮಾಡಿ ಮಹಿಮೆ ಹೊಂದಿಕೊಳ್ಳಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆ. ನಿಮಗೆ ಸ್ತೋತ್ರ, ವಂದನೆ, ಆರಾಧನೆ ಯೇಸು ಕ್ರಿಸ್ತ ನಾಮದಲ್ಲಿ. ಆಮೇನ್, ಆಮೇನ್. Thank you Father, thank you Jesus, thank you Holy Ghost fire. ಹೌದು ಪ್ರಿಯರೇ, ನಮ್ಮ ದೇವರು ದಯೆ, ಸಹನೆ, ದೀರ್ಘಶಾಂತಿ ಉಳ್ಳಾತನಾಗಿದ್ದಾನೆ ಪ್ರಿಯರೇ. ಹಾಗೂ ಆತನ ಕಡೆ ಕಠಿಣವಾಗಿ ವರ್ತಿಸುವವರ ಪರವಾಗಿ ಆತನು ಬಹು ಭಯಂಕರನೂ ಆಗಿದ್ದಾನೆ ಪ್ರಿಯರೇ. ಆತನ ವಿಧೇಯರಾದವರಿಗೆ ನಾಡಿನ ಸತ್ಫಲ ಅನುಭವಿಸ್ತೇವೆ ಪ್ರಿಯರೇ. ಆತನಿಗೆ ಅವಿಧೇಯರಾದರೆ ಖಡ್ಗಕ್ಕೆ ತುತ್ತಾಗುತ್ತೇವೆ. ಹೌದು ಪ್ರಿಯರೇ. ಹೀಗೆ ಈ ದಿನ ನಾವು ಧ್ಯಾನಿಸಲಿರುವ, ಈ ಸಮಯ ಧ್ಯಾನಿಸಲಿರುವ ಆಯ್ದುಕೊಂಡ ಭಾಗ ಪ್ರಿಯರೇ, ದೇವರ ದಯೆ, ಸಹನೆ, ದೀರ್ಘಶಾಂತಿಯನ್ನು ಅಸಡ್ಡೆ ಮಾಡಬಾರದು, ಎರಡನೇ ಭಾಗ ಪ್ರಿಯರೇ. ಇದಕ್ಕೆ ಮೊದಲು ಒಂದು ಹಾಡನ್ನು ಹಾಡಿಕೊಂಡು ಸಿದ್ಧರಾಗೋಣ. ಹಾಡು ಪ್ರಿಯರೇ, ಕೃಪೆಯಲ್ಲಿ ಜಯಗೀತೆ ಹಾಡುವ. ಹೌದು ಪ್ರಿಯರೇ, ಕೃಪೆಯಲ್ಲಿ ಇರುವ ಜಯಗೀತೆ ಎನ್ನುವ ಹಾಡನ್ನು ಹಾಡುವಾಗ ನೀವು ಕೂಡ ನನ್ನೊಂದಿಗೆ ಏಕ ಹೃದಯದೊಂದಿಗೆ, ಆತ್ಮದೊಂದಿಗೆ, ಆ ಮನಸ್ಸಿನೊಂದಿಗೆ, ಬುದ್ಧಿಶಕ್ತಿಯೊಂದಿಗೆ ಪೂರ್ಣ ಪರಿಪೂರ್ಣತೆಯಿಂದ ಹಾಡೋಣ ಪ್ರಿಯರೇ. ಈ ಹಾಡಿನಲ್ಲಿರುವ ಆ ಒಂದು ಅಭಿಷೇಕ, ಕೃಪೆ, ಜಯ ನಮ್ಮ ದೇಹ, ಆತ್ಮ, ಪ್ರಾಣಗಳಲ್ಲಿ, ಅನುದಿನದ ಜೀವಿತದಲ್ಲಿ, ವಿಶ್ವಾಸ ಜೀವಿತದಲ್ಲಿ, ಪರಿಶುದ್ಧ ವಿಧೇಯ ಜೀವಿತದಲ್ಲಿ ಪಡೆದುಕೊಳ್ಳೋಣ. ಹಾಡು. ಏಸಪ್ಪ ನೀನೇ ನನಗೆಂದು, ಬೇರ್ಯಾರು ನನಗಿಲ್ಲವೆಂದು. ಆಮೇನ್. ಯೇಸುವೇ ನೀನೇ ನನಗೆಂದು, ಬೇರ್ಯಾರು ನನಗಿಲ್ಲವೆಂದು. ಸಾವಿರ ಬಾಯಿಂದ ಕೊಂಡಾಡಿದರು ನನ್ನಾಶೆಗಳು ತೀರವು. ಸಾವಿರ ಬಾಯಿಂದ ಕೊಂಡಾಡಿದರು ಯೇಸು ನಿನ್ನ ನನ್ನಾಶೆ ತೀರದು. ಕೃಪೆಯಿಂದೇ ಕೃಪೆಯನ್ನು ಹೊಂದುತ್ತಾ, ಕೃಪೆಯಲ್ಲಿ ಜಯಗೀತೆಯನ್ನು ಹಾಡುತ್ತಾ, ಕೃಪೆಯಿಂದೇ ಕೃಪೆಯನ್ನು ಹೊಂದುತ್ತಾ, ಕೃಪೆಯೊಳು ಜಯಗೀತವನ್ನು ಹಾಡುತ್ತಾ, ಕೃಪೆಯೊಳು ಜಯಗೀತವ ಹಾಡುತ್ತಾ, ಉನ್ನತ ಉಪದೇಶದಲ್ಲಿ ಸತ್ವವುಳ್ಳ ಸಭೆಯಲ್ಲಿ, ಉನ್ನತ ಉಪದೇಶದಲ್ಲಿ, ಸತ್ವವುಳ್ಳ ಸಭೆಯಲ್ಲಿ, ಕಾವಲಿರುವ ತೋಟದಲ್ಲಿ ನನ್ನ ಸ್ಥಿರಪಡಿಸಿದ್ದರಿಂದ ಯೇಸಪ್ಪ, ಕಾವಲಿರುವ ತೋಟದಲ್ಲಿ ನನ್ನ ಸ್ಥಿರಪಡಿಸಿದ್ದರಿಂದ, ಕೃಪೆ ಹಿಂದೆ ಕೃಪೆಯನ್ನು ಹೊಂದುತ್ತಾ, ಕೃಪೆಯೊಳು ಜಯಗೀತವನ್ನು ಹಾಡುತ್ತಾ, ಕೃಪೆ ಹಿಂದೆ ಕೃಪೆಯನ್ನು ಹೊಂದುತ್ತಾ, ಕೃಪೆಯಲ್ಲಿ ಜಯಗೀತೆಯನ್ನು ಹಾಡುತ್ತಾ, ಕೃಪೆಯಲ್ಲಿ ಜಯಗೀತೆಯ ಹಾಡುತ್ತಾ, ಸೃಷ್ಟಿಕರ್ತನು ನೀನೇ ಎಂದು, ದೈವಿಕ ಸ್ವಸ್ಥತೆ ನಿನ್ನೊಳಗೆಂದು, ಸೃಷ್ಟಿಕರ್ತನು ನೀನೇ ಎಂದು ಯೇಸುವೆ, ದೈವಿಕ ಸ್ವಸ್ಥತೆ ನಿನ್ನೊಳಗೆಂದು, ನನ್ನ ಜನರು ಇನ್ಯಾವತ್ತೂ ನಾಚಿಕೆ ಪಡೆಂದಿಹೇ, ನನ್ನ ಜನರು ಇನ್ನು ಯಾವತ್ತೂ ನಾಚಿಕೆ ಪಡರು ಎಂದಿಹೇ. ಕೃಪೆ ಹಿಂದೆ ಕೃಪೆಯನ್ನು ಹೊಂದುತ್ತಾ, ಕೃಪೆಯೊಳು ಜಯಗೀತೆಯನ್ನು ಹಾಡುತ್ತಾ, ಕೃಪೆ ಹಿಂದೆ ಕೃಪೆಯನ್ನು ಹೊಂದುತ್ತಾ, ಕೃಪೆಯೊಳು ಜಯಗೀತೆಯನ್ನು ಹಾಡುತ್ತಾ, ಕೃಪೆಯೊಳು ಜಯಗೀತೆಯ ಹಾಡುತ್ತಾ, ಏಸಪ್ಪ ನೀನೇ ನನಗೆಂದು, ಬೇರ್ಯಾರು ನನಗೆ ಇಲ್ಲವೆಂದು, ಕ್ರಿಸ್ತೇಸುವೇ ನೀನೇ ನಮಗೆಂದು, ಬೇರ್ಯಾರು ನಮಗೆ ಇಲ್ಲವೆಂದು, ಸಾವಿರ ಬಾಯಿಂದ ಸ್ತುತಿಸಿದರು ನಮ್ಮ ಆಶೆಗಳು ತೀರೋದಿಲ್ಲ, ಸಾವಿರ ಬಾಯಿಂದ ಸ್ತುತಿಸಿದರು ನನ್ನಾಶೆ ತೀರದು. ಕೃಪೆಯಿಂದೇ ಕೃಪೆಯನ್ನು ಹೊಂದುತ್ತಾ, ಕೃಪೆಯೊಳು ಜಯಗೀತವನ್ನು ಹಾಡುತ್ತಾ, ಕೃಪೆ ಹಿಂದೆ ಕೃಪೆಯನ್ನು ಹೊಂದುತ್ತಾ, ಕೃಪೆಯೊಳು ಜಯಗೀತೆಯನ್ನು ಹಾಡುತ್ತಾ, ಕೃಪೆಯೊಳು ಜಯಗೀತೆಯ ಹಾಡುತ್ತಾ. ಹೌದು ಪ್ರೇರೆ, ಆಮೇನ್. ಕೃಪೆಯಲ್ಲಿ ಜಯಗೀತೆ. ಹೌದು ಪ್ರೇರೆ, ಯೇಸುವೇ ನಮಗಿದ್ದಾನೆ ಪ್ರೇರೆ. ಆತನಂತ ನಿಜವಾದ ಸೃಷ್ಟಿಕರ್ತ, ರಕ್ಷಕ, ಪೋಷಕ, ಸ್ನೇಹಿತ, ಆ ಪ್ರಾಣ ಕೊಡುವಷ್ಟು ಪ್ರೀತಿಸಿದ ಸ್ನೇಹಿತ, ಪ್ರಾಣ ಕೊಡುವ ಸ್ನೇಹಿತನಿಗಿಂತ ನಿಜವಾದ ಸ್ನೇಹಿತ ಎಲ್ಲೂ ಇಲ್ಲ. ತನ್ನ ಸ್ನೇಹಿತನಿಗೋಸ್ಕರ ಪ್ರಾಣ ಕೊಡುವ ನಿಜವಾದ ಸ್ನೇಹಿತ. ಹೌದು ಪ್ರೇರೆ, ಯೇಸು ತನ್ನ ಪ್ರಾಣ ಕೊಟ್ಟು ನಿಜವಾದ ಸ್ನೇಹಿತ ಎಂದು, ರಕ್ಷಕ, ದೇವರು ಕುಮಾರ ದೇವರೆಂದು ಸಾಬೀತು ರುಜು ಮಾಡಿದ್ದಾನೆ ಪ್ರೇರೆ ಶಿಲ್ಬೆಯಲ್ಲಿ. ಹೌದು, ಮುಳ್ಳಿನ ಕಿರೀಟ ಧರಿಸಿ ಆ ಬಟ್ಟೆಯೆಲ್ಲ ಬಿಚ್ಚಲ್ಪಟ್ಟರು ಪ್ರೇರೆ. ನಮ್ಮ ಪಾಪಗಳ ನಿಮಿತ್ತ, ನಮ್ಮ ದುರಾಲೋಚನೆಯ ನಿಮಿತ್ತ ತನ್ನ ತಲೆಯ ಮೇಲೆ ಮುಳ್ಳಿನ ಕಿರೀಟವನ್ನು ಬರಮಾಡಿಕೊಂಡ. ಹಾಗೂ ನಮ್ಮ ಕೈಕಾಲುಗಳು ಮಾಡಿದ ಪಾಪಗಳ ದೋಷಗಳ ನಿಮಿತ್ತ ಆ ಮೊಳೆ ಜಡಿಯಲ್ಪಟ್ಟಿತ್ತು. ಹೀಗೆ ನಮ್ಮೆಲ್ಲ ಪಾಪ ಶಾಪಗಳ ಶಿಕ್ಷೆಯನ್ನು ತನ್ನ ಪರಿಶುದ್ಧ ದೇಹದ ಮೇಲೆ ತೆಗೆದುಕೊಂಡು <clears throat> ಪವಿತ್ರ ದೇವರ ಕುರಿಮರಿಯಾಗಿ ನಮ್ಮ ಸ್ಥಳದಲ್ಲಿ ಬಲಿಯಾಗಿ ನಮ್ಮನ್ನು ವಿಮೋಚಿಸಿದ್ದಾನೆ ಪ್ರೇರೆ, ಬಿಡುಗಡೆ ಮಾಡಿದ್ದಾನೆ. ಆ ನರಕಕ್ಕೆ ಹೋಗಬೇಕಾದ ಸಾಲವನ್ನು ಕಟ್ಟಿ ಸ್ವರ್ಗಕ್ಕೆ ಪ್ರವೇಶವಾಗುವಂತೆ ಮಾಡಿದ್ದಾನೆ ಪ್ರೇರೆ. 2000 ವರ್ಷಗಳ ಕೆಳಗೆ ಬಂದು ಕ್ರಿಸ್ತ ಶಕದಲ್ಲಿ ಬಂದು ನಮ್ಮ ನಿಜವಾದ ಸೃಷ್ಟಿಕರ್ತ ನಮ್ಮ ಮಧ್ಯದಲ್ಲಿ ತಿರುಗಾಡಿದ ಪ್ರೇರೆ. ನಾವು ಆತನ ಮಹಿಮೆಯನ್ನು ಅನೇಕರು ನೋಡಿದರು ಹಾಗೂ ಕಿವಿಯಾರೆ ಕೇಳಿ, ಕಣ್ಣಾರೆ ಕಂಡು, ಮನಸಾರೆ ಗ್ರಹಿಸಿ, ಕೈಯಾರೆ ಮುಟ್ಟಿದವರು ನಮಗಿದನ್ನು ಸಾರಿದ್ದಾರೆ ಪ್ರೇರೆ. ಹೀಗೆ ಅವರು ಯೇಸು ಯಾರನ್ನು ಕಳಿಸಿದನು, ಅವರನ್ನು ಯಾರು ವಿಶ್ವಾಸಿದರು, ಯೇಸು ಇವರನ್ನು ಕಳಿಸಿದ್ದಾನೆಂದು ಅವರೆಲ್ಲರೂ ಯೇಸುವನ್ನೇ ನಂಬಿದರು ಪ್ರೇರೆ. ನಾನು ಕಳಿಸುವವನನ್ನು ನಂಬುವವನು ಅಥವಾ ವಿಶ್ವಾಸಿಸುವವನು ಅವನನ್ನಲ್ಲ, ನನ್ನನ್ನೇ ನಂಬುವವನಾಗಿದ್ದಾನೆ. ನನ್ನನ್ನು ನಂಬುವವನು ನನ್ನನ್ನು ಕಳಿಸಿಕೊಟ್ಟ ತಂದೆಯನ್ನೇ ನಂಬಿದ್ದಾನೆ ಎಂದು ಯೇಸು ಹೇಳಿದ್ದಾನೆ ಪ್ರೇರೆ. ಹೀಗೆ ನಾವು ನಮಗೆ ಸುವಾರ್ತೆ ಸಾರಿದವರ ಮೂಲಕ ಯೇಸುವಿನಲ್ಲಿ ಒಂದಾಗುತ್ತೇವೆ, ಯೇಸುವಿನ ಮೂಲಕ ಅಥವಾ ಪರಿಶುದ್ಧಾತ್ಮನಲ್ಲಿ ಒಂದಾಗುತ್ತೇವೆ, ಪರಿಶುದ್ಧಾತ್ಮ ಮೂಲಕ ಯೇಸುವಿನಲ್ಲಿ, ಯೇಸುವಿನ ಮೂಲಕ ತಂದೆಯಾದ ದೇವರಲ್ಲಿ. ಹೀಗೆ ಯೇಸು ಸಮಸ್ತದಲ್ಲಿಯೂ ಸಮಸ್ತವಾಗಿದ್ದಾನೆ ಪ್ರೇರೆ. ಬನ್ನಿ ಪ್ರೇರೆ, ಈ ದಿನ ನಾವು ಧ್ಯಾನಿಸಲಿರುವ ದೇವರ ವಾಕ್ಯ ಭಾಗ ಅಂಶ ದೇವರ ಅಪಾರ ದಯೆ, ಸಹನೆ, ದೀರ್ಘಶಾಂತಿಯನ್ನು ಅಸಡ್ಡೆ ಮಾಡಬಾರದು. ನಾವು ರೋಮಪತ್ರಿಕೆ 1ನೇ ಅಧ್ಯಾಯ 2ನೇ ಅಧ್ಯಾಯ 4ನೇ ವಾಕ್ಯದಲ್ಲಿ ಓದಿಕೊಂಡೆವು ಪ್ರೇರೆ ಕಳೆದ ವಾಕ್ಯ ಭಾಗದಲ್ಲಿ. ಮತ್ತೊಂದು ಸಾರಿ ಚಾಪ್ಟರ್ 2 ರೋಮನ್ಸ್ 4th word, ರೋಮಪತ್ರಿಕೆ 2ನೇ ಅಧ್ಯಾಯ 4ನೇ ವಾಕ್ಯ. ಇಲ್ಲಿ ಓದುವುದಾದರೆ, ಆತನ ಅಪಾರವಾದ ದಯ, ಸಹನೆ, ದೇವರ ಅಪಾರವಾದ ದಯ, ಸಹನೆ, ದೀರ್ಘಶಾಂತಿಗಳನ್ನು ಅಸಡ್ಡೆ ಮಾಡುತ್ತೀಯಾ? ಮನಸ್ಸನ್ನು ಬೇರೆ ಮಾಡಿಕೊಳ್ಳುವುದಕ್ಕೆ ದೇವರ ಉಪಕಾರವು ನಿನ್ನನ್ನು ಪ್ರೇರೇಪಿಸುತ್ತದೆಂಬುದು ನಿನಗೆ ಗೊತ್ತಿಲ್ಲವೇ? ಹೌದು ಪ್ರೇರೆ, ವಿಶ್ವಾಸಿಗಳನ್ನು ಅಥವಾ ಯೇಸುವಿನಲ್ಲಿ ವಿಶ್ವಾಸ ಇಡದ ಅನ್ಯ ಜನರನ್ನು ಕೂಡ ನಾವು ಸುವಾರ್ತೆ ಸಾರುವಾಗ ಈ ವಾಕ್ಯ ಅವರ ಎಚ್ಚರಪಡಿಸುತ್ತದೆ ಪ್ರೇರೆ, ಅವರ ಹೃದಯವನ್ನು, ಅವರ ಜೀವಿತವನ್ನು. ಹೊಸದಾಗಿ ಯೇಸುವನ್ನು ವಿಶ್ವಾಸಿಸಿದವರು ಕೂಡ ದೇವರು ದಯಾವಂತನು, ಸಹನಶೀಲನು, ದೀರ್ಘಶಾಂತಿ ಉಳ್ಳಾತನೆಂದು ಕಂಡುಬರುತ್ತದೆ. ಆಗ ದೇವರ ವಾಕ್ಯ ಎಚ್ಚರಪಡಿಸುತ್ತದೆ ಅವರನ್ನು ಕೂಡ. ಏನೆಂದು? ದೇವರ ಒಳ್ಳೆತನವನ್ನು ಅಸಡ್ಡೆ ಮಾಡಬೇಡ. ಇಲ್ಲಿವರೆಗೆ ನೀನು ಉಳಿದಿರುವುದು ನಿನ್ನ ಒಳ್ಳೆತನದಿಂದಲ್ಲ, ದೇವರ ಅಪಾರ ಕರುಣೆಯಿಂದ, ದಯೆ, ಸಹನೆ, ದೀರ್ಘಶಾಂತಿಯಿಂದ ಮನಸ್ಸನ್ನು ಬೇರೆ ಮಾಡಿಕೋ ಎಂದು ದೇವರ ಉಪಕಾರ ಸುವಾರ್ತೆಯ ಮೂಲಕ, ವಾಕ್ಯದ ಮೂಲಕ, ಯೇಸುವಿನಲ್ಲಿ ವಿಶ್ವಾಸ ಇಡುವ ಮೂಲಕ ಮನಸ್ಸನ್ನು ಬೇರೆ ಮಾಡಿಕೋ, ದೇವರ ಉಪಕಾರ ನಿನ್ನನ್ನು ಪ್ರೇರೇಪಿಸುತ್ತದೆ. ಇಲ್ಲಿವರೆಗೆ ಜೀವಿಸಿದ ಥರ ಸುಳ್ಳು, ಮೋಸ, ವಂಚನೆ, ವಿಗ್ರಹಾರಾಧನೆ, ಮೂರ್ಖತನ, ಇನ್ನೊಬ್ಬರಿಗೆ ತೀರ್ಪು ಮಾಡಿ ಜೀವಿಸುವುದು, ಪಾಪ ಮಾಡಿದ ನನಗೇನಾಯಿತು, ಪಾಪದ ಮೇಲೆ ಪಾಪ ಕೂಡಿಸಿಕೊಳ್ಳುವುದು. ಹೌದು ಪ್ರೇರೆ, ಹೀಗೆ ಮನಸ್ಸನ್ನು ಚೇಂಜ್ ಮಾಡಿಕೊ, ಬೇರೆ ಮಾಡಿಕೊ, ದೇವರ ಉಪಕಾರ ನಿನ್ನನ್ನು ಪ್ರೇರೇಪಿಸುತ್ತದೆ ಎಂಬುದು ನಿನಗೆ ಗೊತ್ತಿಲ್ಲವೇ ಎಂದು ದೇವರ ವಾಕ್ಯದ ಮೂಲಕ ಎಚ್ಚರಿಕೆ ಹೊಂದುತ್ತಾರೆ ಪ್ರೇರೆ. ಅದಕ್ಕಾಗಿ ನಾವು ಅನೇಕರನ್ನು ಅರಿಯದ ದೇವರನ್ನು ಅರಿಯದ ಅನ್ಯ ಜನರನ್ನು ಅಥವಾ ದೇವರಲ್ಲಿ ಭಯಭಕ್ತಿ ಇಲ್ಲದವರನ್ನು, ನಮ್ಮ ಸ್ನೇಹಿತರನ್ನು, ನಮಗೆ ತಿಳಿದವರನ್ನು, ಅಥವಾ ನಮ್ಮ ದಾನ ಧರ್ಮ ಕಾರ್ಯಗಳನ್ನು ನೋಡಿ ನಮ್ಮನ್ನು ಪ್ರೀತಿಸುವವರನ್ನು ಆ ದೇವರ ವಾಕ್ಯದ ಬಳಿಗೆ ಅಥವಾ ನಿಜವಾದ ಸಭೆಯ ಬಳಿಗೆ ಕರೆ ತರಬೇಕು ಪ್ರೇರೆ. ಅಲ್ಲಿ ದೇವರು ಅವರನ್ನು ದರ್ಶಿಸುತ್ತಾನೆ. ನೀನೇ ಹೇಳುವ ಸಾಮರ್ಥ್ಯ ಇದ್ದರೆ ನೀನು ಹೇಳಬಹುದು ಪ್ರೇರೆ. ಎಲ್ಲಿ ಇಬ್ಬರು ಮೂವರು ನನ್ನ ನಾಮದಲ್ಲಿ ಸೇರಿ ಬರುತ್ತಾರೋ, ಕೂಡಿರುತ್ತಾರೋ, ದೈವಿಕ ವಾಕ್ಯಗಳನ್ನು ಧ್ಯಾನಿಸ್ತಿರುತ್ತಾರೋ, ಯೇಸು ನಾಮ ಸ್ಮರಣೆ ಮಾಡುತ್ತಿರುತ್ತಾರೋ ಅವರ ಮಧ್ಯದಲ್ಲಿ ನಾನಿರುತ್ತೇನೆ. ಹೌದು ಪ್ರೇರೆ, ನನ್ನ ನಾಮವನ್ನು ಕೂಗಿ ಕರೆಯುವ ಎಲ್ಲ ಸ್ಥಳಗಳಲ್ಲಿ ನಾನು ಬಂದು ನಿಮ್ಮನ್ನು ಆಶೀರ್ವದಿಸುತ್ತೇನೆ. ಹೌದು ಪ್ರೇರೆ, ತಂದೆಯಾದ ದೇವರ ನಾಮ ಯೇಸು ಕ್ರಿಸ್ತನ ನಾಮವೇ ಆಗಿದೆ ಪ್ರೇರೆ. ಹೌದು, ತಂದೆಯಾದ ದೇವರು ಯೆಹೋವ ಆಗಿದ್ದಾನೆ ಪ್ರೇರೆ. ಆ ಯೆಹೋವನ ನಾಮವನ್ನೇ ಯೇಸು ಎಂದು ಧರಿಸಿಕೊಂಡು ಬಂದಿದ್ದಾನೆ. ಆ ತಂದೆಯಾದ ದೇವರ ಹೆಸರು ಯೆಹೋವ ಅಂದರೆ ಮೋಶೆಗೆ ಹೇಳ್ತಾನೆ ದೇವರು, ದೇವರು ನಿನ್ನ ಹೆಸರು ಏನಂತ ಕೇಳಿದರೆ ಏನು ಹೇಳ್ಬೇಕಂದ್ರೆ ಯೆಹೋವನು, ಯೆಹೋವನು, ದಯೆ, ಕನಿಕರ, ದೀರ್ಘಶಾಂತಿ, ಪೂರ್ಣ ಪ್ರೀತಿ ಉಳ್ಳಾತನು, ತಟ್ಟನೆ ಸಿಟ್ಟುಗೊಳ್ಳದಾತನು ಎಂದು ಹೇಳು. ಇರುವಾತನು, ಇರುವವನಾಗಿ ಇರುವಾತನು ಎಂದು ಹೇಳಿ ಈ ಎರಡು ರೀತಿಯ ಆ ಹೆಸರಿನ ಅರ್ಥವನ್ನು ಪ್ರತ್ಯಕ್ಷ ಮಾಡಿಕೊಂಡಿದ್ದಾನೆ ಪ್ರಿಯರೇ. ದಯೆ, ಕನಿಕರ, ದೀರ್ಘಶಾಂತಿ, ಪೂರ್ಣ ಪ್ರೀತಿಯುಳ್ಳ ದೇವರು, ತಟ್ಟನೆ ಸಿಟ್ಟುಗೊಳ್ಳದಾತನು. ಹೌದು ಪ್ರಿಯರೇ, ದುಷ್ಟನು ಸಾವಿನಲ್ಲಿ ಸ್ವಲ್ಪ ಮಾತ್ರ ಸಂತೋಷ ಪಡಲಾರದಾತನು, ಲವಲೇಶವಾದರೂ ಸಂತೋಷ ಇಲ್ಲ. ದುಷ್ಟನು ಮನ ಪರಿವರ್ತನೆಗೊಂಡು ತಿರುಗುವುದೇ ದೇವರಿಗೆ ಇಷ್ಟ ಪ್ರಿಯರೇ. ಹೀಗೆ ದೇವರ ದಯೆ, ಸಹನೆ, ದೀರ್ಘಶಾಂತಿಯನ್ನು ಸಾರಬೇಕಾಗಿದೆ ಪ್ರಿಯರೇ. ವಾಕ್ಯದ ಮೂಲಕ ದೇವರ ಒಳ್ಳೆತನವನ್ನು ಅವರಿಗೆ ತಿಳಿಯಪಡಿಸುವುದರ ಮೂಲಕ, ಅವರು ಅದಕ್ಕೆ ಸ್ಪಂದಿಸುವುದರ ಮೂಲಕ ಅವರು ದೇವರ ದಯೆಗೆ ಒಳಗಾಗಬೇಕು ಅಥವಾ ದೇವರ ಕೋಪಕ್ಕೆ ಒಳಗಾಗಬೇಕು ಅವರು ನಿರ್ಣಯಿಸಿಕೊಳ್ತಾರೆ. ನಾವೇ ಒಬ್ಬರು ನರಕಕ್ಕೆ ಹೋಗುತ್ತಾರೆ, ಇವರು ಸ್ವರ್ಗಕ್ಕೆ ಹೋಗುತ್ತಾರೆ ಎಂದು ನಿರ್ಣಯಿಸಲು ಸಾಧ್ಯವಿಲ್ಲ. ಯಾಕಂದರೆ ದೇವರು ಹೆಚ್ಚಿಸುವಾತನು, ತಗ್ಗಿಸುವಾತನಾಗಿದ್ದಾನೆ ಪ್ರಿಯರೇ. ಯಾರನ್ನು ಹೆಚ್ಚಿಸುತ್ತಾನೋ ಯಾರನ್ನು ತಗ್ಗಿಸುತ್ತಾನೋ ನಾವು ಹೇಳಲು ಅಸಾಧ್ಯ ಪ್ರಿಯರೇ. ಯಾಕಂದರೆ ದೇವರು ಒಳ್ಳೆಯವರನ್ನು ಕೆಟ್ಟವರನ್ನು ಇಬ್ಬರನ್ನು ಪ್ರೀತಿಸುತ್ತಾನೆ. ಅವರ ಸಮಯ ಬಂದಾಗ ಅವರನ್ನು ಕೂಡ ಚೇಂಜ್ ಮಾಡಬಹುದು. ಎಲ್ಲರೂ ರಕ್ಷಣೆ ಹೊಂದಿ ಸತ್ಯದ ಜ್ಞಾನಕ್ಕೆ ಸೇರಬೇಕೆಂಬುದೇ ದೇವರ ಇಚ್ಛೆ. ಹೌದು ಪ್ರಿಯರೇ. ಹೀಗೆ ದೇವರ ದಯೆ, ಸಹನೆ, ದೀರ್ಘಶಾಂತಿಯನ್ನು ಅಸಡ್ಡೆ ಮಾಡಬಾರದು ಎನ್ನುವ ಭಾಗದಲ್ಲಿ ಇನ್ನೊಂದು ವಾಕ್ಯ ಭಾಗ ನೋಡೋದಾದರೆ ಪ್ರಿಯರೇ, ನಾವು ಮತ್ತಾಯನ ಸುವಾರ್ತೆ 7ನೇ ಅಧ್ಯಾಯ, Matthew Gospel chapter 7 first word, 7ನೇ ಅಧ್ಯಾಯ ಮತ್ತಾಯ ಸುವಾರ್ತೆ 1ನೇ ವಾಕ್ಯ ಪ್ರಿಯರೇ. ತೀರ್ಪು ಮಾಡಬೇಡಿರಿ, ಹಾಗೆ ನಿಮಗೂ ತೀರ್ಪು. ಹೌದು ಪ್ರಿಯರೇ, ನಾವು ಇತರರನ್ನು ಅಳೆಯುವುದಾದರೆ, ತೀರ್ಪು ಮಾಡುವುದಾದರೆ, ದೇವರು ಹೇಳ್ತಿದ್ದಾನೆ ಯೇಸು ಪ್ರಭು, ನೀವು ಅಳೆಯುವ ಅಳತೆಯಿಂದಲೇ ನಿಮಗೂ ಅಳೆಯುವರು. ಅಷ್ಟೇ ಯಾಕೆ ಇನ್ನೂ ಹೆಚ್ಚಾಗಿ ಅಳೆದು ಕೊಡ್ತಾರೆ. ಆದರೆ ನಾವು ವಿಶೇಷವಾಗಿ ಇಂದು ದೇವರ ವಾಕ್ಯ ಸಾರುವವರು ಯಾರಾದರೂ ಇದ್ದರೆ ಅಥವಾ ಸಭೆಯನ್ನು ನಡೆಸುವವರು, ಬೋಧಕರು ಆಗಿರ್ಬೋದು ಪ್ರೇರೆ, ನಾವು ತೀರ್ಪು ಮಾಡೋದಾದರೆ ನಮಗೂ ತೀರ್ಪು ಮಾಡುತ್ತಾರೆ ಇತರ ಬೋಧಕರು, ಅಥವಾ ವಿಶ್ವಾಸಿಗಳು ತೀರ್ಪು ಮಾಡುವುದಾದರೆ ಇತರ ವಿಶ್ವಾಸಿಗಳು ನಮಗೆ ತೀರ್ಪು ಮಾಡುತ್ತಾರೆ. ನಾವು ನರಕಕ್ಕೆ ಹೋಗುತ್ತೇವೆ ಎಂದು ಇತರರಿಗೆ ಹೇಳುವುದಾದರೆ ನಮಗೂ ಹೇಳೋರು ಇರುತ್ತಾರೆ. ಅಷ್ಟೇ ಏಕೆ ಹೆಚ್ಚು ತುಂಬಿ ಕೊಡ್ತಾರೆ ಪ್ರೇರೆ. ನೀವು ಸೇರು ಕೊಟ್ಟರೆ ಅವರು ಸೇರು ತುಂಬಿ ಹೊರ ಚೆಲುವಾಗಿ ನಿಮ್ಮ ಮಡಿಲಿಗೆ ಹಾಕುತ್ತಾರೆ. ಆದ್ದರಿಂದ ಯೇಸು ಪ್ರಭು ಹೇಳ್ತಿದ್ದಾನೆ, ತೀರ್ಪು ಮಾಡಬೇಡ್ರಿ, ಆಗ ನಿಮಗೂ ತೀರ್ಪಾಗುವುದಿಲ್ಲ. ನೀವು ತೀರ್ಪು ಮಾಡಿದರೆ ನೀವು ಮಾಡುವ ತೀರ್ಪಿಗೆ ಸರಿಯಾಗಿ ನಿಮಗೂ ಅಳೆದು ಕೊಡುತ್ತಾರೆ. ಅಷ್ಟೇ ಏಕೆ ಇನ್ನೂ ಹೆಚ್ಚಾಗಿ ನಿಮಗೆ ಕೊಡುತ್ತಾರೆ ಅಂತ ಹೇಳ್ತಿದ್ದಾನೆ. ವಿಶೇಷವಾಗಿ ದೇವರ ಸೇವಕರು ತೀರ್ಪು ಮಾಡಬಾರ್ದು ಪ್ರೇರೆ. ವಿಶ್ವಾಸಿಗಳಾದರೂ ಅವರು ಇನ್ನೂ ಕಲಿಯುವುದರಲ್ಲಿ ಇರ್ತಾರೆ. ಆದರೆ ಬೋಧಕರಾದವರು ಬಹುಮಂದಿ ಬೋಧಕರಾಗಬೇಡ್ರಿ. ಬೋಧಕರಿಗೆ ಎರಡರಷ್ಟು ತೀರ್ಪಿದೆ, ಶಿಕ್ಷೆ ಇದೆ. ಆದ್ದರಿಂದ ಬೋಧಕರ ಬಾಯಲ್ಲಿ ನೀನು ನರಕಕ್ಕೆ ಹೋಗುತ್ತಿ, ನೀವು ಮೂರ್ಖ ಎಂದು ಮಾತಾಡಬಾರ್ದು. ಯಾಕೆಂದರೆ ನಾವು ಮತ್ತಾಯನ ಸುವಾರ್ತೆ 5ನೇ ಅಧ್ಯಾಯ 22ನೇ ವಾಕ್ಯ ಭಾಗದಲ್ಲಿ ಕೂಡ ನೋಡುತ್ತೇವೆ. Matthew Gospel chapter 5 verse 22 word. ಇಲ್ಲಿ ಓದುವುದಾದರೆ, ಆದರೆ ನಾನು ನಿಮಗೆ ಹೇಳುವುದೇನೆಂದರೆ, ತನ್ನ ಸಹೋದರನ ಮೇಲೆ ಸಿಟ್ಟುಗೊಳ್ಳುವ ಪ್ರತಿ ಮನುಷ್ಯನು ನ್ಯಾಯ ವಿಚಾರಣೆಗೆ ಗುರಿಯಾಗುವನು. ತನ್ನ ಸಹೋದರನನ್ನು ನೋಡಿ ಛೀ ನೀಚ ಅನ್ನುವವನು ನ್ಯಾಯ ಸಭೆಯ ವಿಚಾರಣೆಗೆ ಒಳಗಾಗುವನು. ಮೂರ್ಖ ಅನ್ನುವವನು ಅಗ್ನಿ ನರಕಕ್ಕೆ ಗುರಿಯಾಗುವನು. ನೋಡಿ ಪ್ರೇಯರ್, ಇದು ಸಾಮಾನ್ಯವಾಗಿ ಎಲ್ಲರಿಗೂ ಹೇಳಿದ್ದಾನೆ ಯೇಸುಪ್ರಭು. ಏನಂದರೆ, ನಾನು ನಿಮಗೆ ಹೇಳುವುದೇನೆಂದರೆ, ಯೇಸುಪ್ರಭು ಹೇಳ್ತಿದ್ದಾನೆ ಪ್ರೇಯರ್, ನಾನು ನಿಮಗೆ ಹೇಳುವುದೇನೆಂದರೆ, ವಿಶೇಷವಾಗಿ ಹೇಳುತ್ತಿದ್ದಾನೆ. ಆ ಧರ್ಮಶಾಸ್ತ್ರ ಹೇಳಿದ್ದು ಅಲ್ಲಿವರೆಗೆ ಕೇಳಿದ್ರು ಹಳೆ ಒಡಂಬಡಿಕೆ ಪ್ರಕಾರ, ಕಣ್ಣಿಗೆ ಕಣ್ಣು, ಹಲ್ಲಿಗೆ ಹಲ್ಲು, ಪ್ರಾಣಕ್ಕೆ ಪ್ರಾಣ. ಹೌದು ಪ್ರಿಯರೇ, ಏಟಿಗೆ ಏಟು, ನಿನ್ನ ಶತ್ರುವನ್ನು ದ್ವೇಷಿಸು, ನಿನ್ನನ್ನು ಪ್ರೀತಿಸುವವನನ್ನು ಪ್ರೀತಿಸು ಎಂದು ನೀವು ಕೇಳಿದ್ದೀರಿ. ಆದರೆ ನಾನು ಹೇಳುವುದೇನೆಂದರೆ ಎಂದು ಬಹಳ ಕಡೆ ಹೇಳಿದ್ದಾನೆ ಪ್ರಿಯರೇ. ನಾನು ನಿಮಗೆ ನಿಜ ನಿಜವಾಗಿ ಸತ್ಯ ಸತ್ಯವಾಗಿ ಹೇಳುತ್ತೇನೆ ಎಂದು ಹೇಳಿದ್ದಾನೆ. ಇನ್ನೊಂದು ಭಾಗದಲ್ಲಿ ಕಿವಿಯುಳ್ಳವನು ಕೇಳಲಿ ಎಂದು ಹೇಳಿದ್ದಾನೆ. ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂದು ಹೇಳಿದ್ದಾನೆ ಪ್ರಕಟಣೆ ಗ್ರಂಥದಲ್ಲಿ. ಅದೇ ದೇವರಾತ್ಮನಿಂದ ಹುಟ್ಟಿದ ಯೇಸು ಪ್ರಭು ಹೇಳ್ತಿದ್ದಾನೆ ಪ್ರಿಯರೇ, ನಾನು ನಿಮಗೆ ಹೇಳುವುದೇನೆಂದರೆ, ತನ್ನ ಸಹೋದರನ ಮೇಲೆ ಸಿಟ್ಟುಕೊಳ್ಳುವ ಪ್ರತಿಯೊಬ್ಬನು ಮನುಷ್ಯನು ನ್ಯಾಯ ವಿಚಾರಣೆಗೆ ಒಳಗಾಗುತ್ತಾನೆ. ಎಲ್ಲರೂ ದೇವರ ಪ್ರತಿರೂಪವಾದವರೇ ಪ್ರಿಯರೇ. ಎಲ್ಲರೂ ನಾವು ರಕ್ಷಣೆಗೆ ಸಿದ್ಧ ಆಗಬೇಕಾದವರೇ. ಎಲ್ಲರೂ ಯೇಸು ಪ್ರಭುವನ್ನು ವಿಶ್ವಾಸಿಸಬೇಕಾದವರೇ. ಅವರು ವಿಶ್ವಾಸಿಸಿಲ್ಲ ಸದ್ಯಕ್ಕೆ, ಅವರೆಲ್ಲ ನಮ್ಮ ಸಹೋದರರೇ. ವಿಶ್ವಾಸಿಸುವುದಾದರೆ ವಿಶ್ವಾಸದಿದ್ದರೂ ಕೂಡ ಅವರು ಭವಿಷ್ಯತ್ತಿನಲ್ಲಿ ವಿಶ್ವಾಸಿಸಬಹುದು. ಆ ಮನೋದೃಷ್ಟಿಯಿಂದ ನೋಡಬೇಕಾಗಿದೆ. ಯಾರಾದರೆ ನಾನು ನಿಮಗೆ ಹೇಳುವುದೇನೆಂದರೆ, ತನ್ನ ಸಹೋದರನ ಮೇಲೆ ಸಿಟ್ಟುಕೊಳ್ಳುವ ಪ್ರತಿಯೊಬ್ಬನು ನ್ಯಾಯ ವಿಚಾರಣೆಗೆ ಒಳಗಾಗ್ತಾನೆ ಅಂತ ಪ್ರೇರೆ. ನ್ಯಾಯ ವಿಚಾರಣೆ ದೈವಿಕ ಪದ್ಧತಿಯಲ್ಲಿ ಅಂದರೆ ಜಡ್ಜ್ಮೆಂಟಲ್ಲಿ ನಿಂತುಕೊಳ್ಳಬೇಕಾಗುತ್ತದೆ. ಹಾಗೂ ತನ್ನ ಸಹೋದರನನ್ನು ನೋಡಿ ಛೀ ನೀಚ ಅನ್ನುವವನು, ಛೀ ನೀಚ ಎಂದು ಆತನು ಮಾಡಿದ ಆ ತಪ್ಪು, ಪಾಪ, ಅಪರಾಧ, ದ್ರೋಹ, ಮೋಸ, ಮಾಡಬಾರ್ದ ಅಸಹ್ಯ ಕಾರ್ಯ ಮಾಡಿರ್ಬೋದು, ತಿಳಿಯದೆ. ತಿಳಿದು ಮಾಡುವವರು ಭಾಳ ಕಡಿಮೆ ಪ್ರೇರೆ, ತಿಳಿಯದೆ ಮಾಡುವವರೇ ಭಾಳ ಜನ. ಆದ್ದರಿಂದ ನೀನು ಸಹೋದರನನ್ನು ನೋಡಿ ಛೀ ನೀಚ ಅನ್ನುವವನು ನ್ಯಾಯಸಭೆಯ ವಿಚಾರಣೆಗೆ ಒಳಗಾಗುವನು. ತನ್ನ ಸಹೋದರನ ಮೇಲೆ ಸಿಟ್ಟುಕೊಂಡರೆ ನ್ಯಾಯ ವಿಚಾರಣೆಗೆ ಒಳಗಾಗ್ತಾನೆ ಅಂತ ಪ್ರೇರೆ. ಒಂದನೇದು ನ್ಯಾಯ ವಿಚಾರಣೆ.
ಪ್ರತಿ ಇನ್ನೊಬ್ಬ ಮನುಷ್ಯನ ಮೇಲೆ ಅಥವಾ ಇನ್ನೊಬ್ಬತನ ಮೇಲೆ, ತನ್ನ ಸಹೋದರನ ಮೇಲೆ ಚೀ ನೀಚೆ ಅಂದರೆ ಆ ನ್ಯಾಯ ಸಭೆಯ ವಿಚಾರಣೆಗೆ ಒಳಗಾಗುತ್ತಾನೆ. ಒಂದನೇದು ನ್ಯಾಯ ವಿಚಾರಣೆ ಎಂದು ಹೇಳಿದ್ದಾನೆ, ಎರಡನೇದು ನ್ಯಾಯ ಸಭೆಯ ವಿಚಾರಣೆ, ಮೂರನೇದು ಮೂರ್ಖ ಅನ್ನುವವನು ಅಗ್ನಿ ನರಕಕ್ಕೆ ಗುರಿಯಾಗುತ್ತಾನೆ. ನೋಡ್ರಿ, ಮೂರ್ಖ ಅಂದು ಹೇಳುವವರು ಬೆಂಕಿಯ ನರಕ, ಅದು ಅಗ್ನಿ ಸರೋವರ ಪ್ರೇರೆ, ಅಗ್ನಿ ನರಕಕ್ಕೆ ಗುರಿಯಾಗುತ್ತಾನೆ, ಎರಡನೇ ಮರಣ. ಹೌದು ಪ್ರೇರೆ, ನಾವು ಅದಕ್ಕೆ ನಮ್ಮ ಸಹೋದರರನ್ನು ಕೆಲವರು ಅಂದುಕೊಳ್ತಾರೆ, ವಿಶ್ವಾಸಿಗಳು ಮಾತ್ರ ನಮ್ಮ ಸಹೋದರರು, ಅನ್ಯ ಜನರಲ್ಲ ಮತ್ತು ಕೆಟ್ಟವರಲ್ಲ, ಸೈತಾನನ ಮಕ್ಕಳಲ್ಲ. ಅಂದರೆ ಸೈತಾನ್ ಮಕ್ಕಳಂದರೆ ಡೈರೆಕ್ಟ್ ಸೈತಾನ್ ಮಕ್ಕಳು ಯಾರಿಲ್ಲ ಪ್ರೇರೆ. ಸೈತಾನನಿಗೆ ತಮ್ಮನ್ನು ತಾವು ಒಪ್ಪಿಸಿಕೊಂಡಿರ್ತಾರೆ, ಸೈತಾನನು ಹಾಕಿರುವ ಬಲೆಗೆ ಬಿದ್ದಿರ್ತಾರೆ, ಅದುವೇ ಜೀವನ ಎಂದು ಅಂದುಕೊಳ್ಳುತ್ತಾರೆ. ನಾಳೆ ಸಾಯುತ್ತೇವೆಲ್ಲ, ತಿನ್ನೋಣ ಕುಡಿಯೋಣ ಎನ್ನುವಂತೆ. ಮತ್ತು ಕಣಿನಾಶ ಶರೀರದ ಆಶೆ, ಬದುಕು ಬಾಳಿನ ಡಬ್ಬ, ಈ ಒಂದು ಆ ಇಚ್ಛಾಸಕ್ತಿಯಲ್ಲಿ ಸೈತಾನನವರ ಕಣ್ಣನ್ನು ಮುಚ್ಚಿರುತ್ತಾನೆ. ಯಾವಾಗ ಯೇಸುವಿನ ಶಿಲುಬೆಯ ಬಳಿಗೆ ಬರುತ್ತೇವೋ, ಆ ದೇವಕುಮಾರನಾದ ಯೇಸುವಿನ ಜೀವಿತ ಚರಿತ್ರೆಯ ಬಳಿಗೆ ಬರುತ್ತೇವೆ, ಓದುತ್ತೇವೋ, ಗ್ರಹಿಸಿಕೊಳ್ಳುತ್ತೇವೆ ಸುವಾರ್ತೆಯನ್ನು, ಯೇಸುವೇ ದೇವರೆಂದು ನಾವು ಅರ್ಥ ಮಾಡಿಕೊಳ್ಳುತ್ತೇವೆ. ಆಗ ಮಾತ್ರ ಇಹಲೋಕದ ಸುಳ್ಳು ದೇವರು ನಮ್ಮ ಮನೋನೇತ್ರಗಳಿಗೆ, ಅಂದರೆ ಈ ಭೌತಿಕ ಕಣ್ಣಿಗೆ ಒಂದು ಪರದೆ ಎಳೆದಿದೆ ಅಂತ ಪ್ರೇರೆ, ಅದು ಹರಿದು ಹೋಗುತ್ತದೆ. ಯಾವಾಗ? ಯೇಸುವಿನ ಸುದ್ದಿ ಕೇಳಿದಾಗ, ವಾರ್ತೆ ಕೇಳಿದಾಗ. ಸ್ವರ್ಗದ ವಾರ್ತೆ ಯೇಸು ಆಗಿದ್ದಾನೆ ಪ್ರೇರೆ. ಸುವಾರ್ತೆ ಅಂದರೆ ಯೇಸುವೇ. ಹೌದು ಪ್ರೇರೆ. ಸುವಾರ್ತೆ ಹೇಗೆ ಪ್ರಾರಂಭವಾಗುತ್ತದೆ? ಯೇಸುವಿನ ಕುರಿತು ಸಾರುವಾಗ, ಯೇಸುವಿನ ಆ ಅದ್ಭುತವಾದ ಜನನ, ಕನ್ಯೆಯು ಪವಿತ್ರ ಆತ್ಮನಿಂದ ಗರ್ಭಧರಿಸಿದಳು ಪುರುಷನ ಸಂಕಲ್ಪವಿಲ್ಲದೆ, ಹಾಗೂ ಆತನು 3 ವರ್ಷಗಳಲ್ಲಿ ಅನೇಕ ಅದ್ಭುತ ಸೂಚಕ ಕಾರ್ಯಗಳನ್ನು ಮಾಡಿದನು ಪ್ರೇರೆ. ಆತನ ಕುರಿತು ಬರೆಯುವುದಾದರೆ ಪುಸ್ತಕಗಳೇ ಹಿಡಿಯಲಾಗುವುದಿಲ್ಲ ಈ ಪ್ರಪಂಚದಲ್ಲಿ. ಭೂಮಿಯನ್ನೇ ಒಂದು ಪುಸ್ತಕವಾಗಿ ಬರೆದರೆ ಕಡಿಮೆ ಬೀಳುತ್ತದೆ ಎಂದು ಆತನ ಶಿಷ್ಯ, ಆಪ್ತ ಶಿಷ್ಯ ಯೋಹಾನ ಹೇಳುತ್ತಿದ್ದಾನೆ, ಯೇಸುವಿನ ಶಿಷ್ಯ. ಹೌದು ಪ್ರೇರೆ. ಆತನ ಅದ್ಭುತವಾದ ಜನನ, ಅದ್ಭುತವಾದ 3.5 ವರ್ಷಗಳ ಅದ್ಭುತ ಸಾಧನೆ, ಬೋಧನೆ, ಯಾತನೆ, ನಮ್ಮ ಪಾಪಗಳನ್ನು ತನ್ನ ಮೇಲೆ ತೆಗೆದುಕೊಂಡ, ಆತನಲ್ಲಿ ವಿಶ್ವಾಸ ಇಡುವವರಿಗೆ ಪರವಾಗಿ ಆತನು ಅವರ ಸ್ಥಳದಲ್ಲಿ, ಅವರ ಪಾಪಗಳ ಸ್ಥಳದಲ್ಲಿ ಮರಣಿಸಿ, ರಕ್ತ ಸುರಿಸಿ, ಆ ರಕ್ತದ ಮೂಲಕ ಶುದ್ಧೀಕರಿಸಿ ಆತನು ಸಮಾಧಿ ಮಾಡಲ್ಪಟ್ಟು ನಮ್ಮ ಮರಣದಲ್ಲಿ ಆತನು ತನ್ನ ಮೇಲೆ ತೆಗೆದುಕೊಂಡು ನಮ್ಮ ಮರಣವನ್ನು ಕ್ಯಾನ್ಸಲ್ ಮಾಡಿ ಆತನು ಆ ಸಮಾಧಿ ಆತನನ್ನು ಇಟ್ಟುಕೊಳ್ಳಲಿಲ್ಲ ಪ್ರೇರೆ.
ನಾವು ಸತ್ತರೆ ಸಮಾಧಿ ಇಟ್ಟುಕೊಳ್ತೇವೆ, ಯಾಕಂದರೆ ಪಾಪ ಕೊಡುವ ಸಂಬಳ ಮರಣ. ಆ ಮ್ಯಾಗ್ನೆಟ್ ಥರ ನಾವು ಮಣ್ಣಿನ ಗುಣಗಳು ಮಣ್ಣನ್ನು ಆಕರ್ಷಿಸುತ್ತದೆ. ಆದರೆ ಯೇಸು ಸ್ವರ್ಗದ ಗುಣಗಳನ್ನು, ದೇವ ಗುಣಗಳನ್ನು ಹೊಂದಿದ ಆತನು ಪ್ರಿಯರೇ. ಸಮಾಧಿಯು ಆತನನ್ನು ಇಟ್ಟುಕೊಳ್ಳಲಾಗಲಿಲ್ಲ, ಯಾಕಂದರೆ ಆತನಲ್ಲಿ ಪಾಪವಿದ್ದಿಲ್ಲ. ಆತ ನಮ್ಮ ಪಾಪಗಳನ್ನು ತೆಗೆದುಕೊಂಡು ಸಮಾಧಿಗೆ ಹೋಗಿದ್ದ. ಹೌದು ಪ್ರಿಯರೇ, ಇಂದು ಯೇಸುವನ್ನು ವಿಶ್ವಾಸಿಸುವುದಾದರೆ ನೀನು ಮಾಡಿದ ಘೋರ ಪಾಪ, ದುರಾಲೋಚನೆ, ಕೊಲೆ, ಆದರ, ಮೋಸ, ವ್ಯಭಿಚಾರ, ಇನ್ನೂ ಅನೇಕ ಕೃತ್ಯಗಳು ಪ್ರಿಯರೇ, ದೇವರಿಗೆ ವಿರುದ್ಧವಾಗಿ ಮಾತಾಡಿರ್ಬೋದು, ಹೊಲಸಾದ ಮಾತಾಡಿರ್ಬೋದು, ಅವೆಲ್ಲವುಗಳನ್ನು ಯೇಸುವಿನ ಶಿಲುಬೆಯಲ್ಲಿ ಜಡಿಯಲಾಗಿದೆ ಪ್ರಿಯರೇ. ವಿಶ್ವಾಸಿಸುವುದಾದರೆ ಅವುಗಳ ಶಿಕ್ಷೆ ನಿನ್ನ ಮೇಲೆ ಬರುವುದಿಲ್ಲ. ಯಾಕೆಂದರೆ ದೇಹ ದೇವರು ಕೊಟ್ಟಿದ್ದು, ಆದ್ದರಿಂದ ಯಾವನ ದೇಹವನ್ನು ಕೆಡಿಸುತ್ತಾನೋ ದೇವರು ಅವರನ್ನೇ ಕೆಡಿಸುತ್ತಾನೆ ಎಂದು ವಾಕ್ಯ ಇದೆ. ಯಾಕೆಂದರೆ ದೇಹದಲ್ಲಿ ದೇವರು ನಿರ್ಮಿಸಿದ ದೇಹ ಪ್ರಿಯರೇ, ಮನುಷ್ಯರಿಂದ ಆಗಿಲ್ಲ, ಇದು ದೇವರಿಂದಲೇ ಆಗಿದೆ. ಹೌದು, ಆದ್ದರಿಂದ ಯಾವನಾದರೂ ಈ ಪರಿಶುದ್ಧಾತ್ಮ ಮಂದಿರವನ್ನು ಕೆಡಿಸುತ್ತಾನೋ, ಇದು ದೇವರ ಆಲಯವಾಗಿದೆ ಎಂದು ನಿಮಗೆ ಗೊತ್ತಿಲ್ಲವೋ? ದೇವರ ಆತ್ಮ ನಿಮ್ಮಲ್ಲಿ ವಾಸ ಮಾಡುತ್ತಾನೆ ನಿಮಗೆ ಗೊತ್ತಿಲ್ಲವೋ? ಯಾವನಾದರೂ ಆಲಯವನ್ನು ಕೆಡಿಸಿದರೆ ದೇವರು ಅವನನ್ನೇ ಕೆಡಿಸುತ್ತಾನೆ ಎಂದು ಹೇಳಿದ್ದಾನೆ ಪ್ರಿಯರೇ. ಆದ್ದರಿಂದ ಆ ಆಲಯ ಪವಿತ್ರವಾದದ್ದು. ಆ ಆಲಯ ನೀವೇ, ನಿಮ್ಮ ಶರೀರವೇ ಆಗಿದೆ ಪ್ರಿಯರೇ. ಮತ್ತು ನಿಮ್ಮ ಹೃದಯ ಆ ದೇವರಿಗೆ, ಆತ್ಮನಿಗೆ, ಆತ್ಮಸ್ವರೂಪದ ದೇವರಿಗೆ, ದೇವರು ಆಗಿರುವ ಆತ್ಮನಿಗೆ, ಪರಿಶುದ್ಧಾತ್ಮ ದೇವರಿಗೆ ನಿಮ್ಮ ಹೃದಯ ಗರ್ಭಗುಡಿ, ನಿಮ್ಮ ದೇಹ ಆಲಯ, ನಿಮ್ಮ ಹೃದಯ ಗರ್ಭಗುಡಿ ಪ್ರಿಯರೇ. ಹೀಗೆ ನಿಮ್ಮ ಮನಸ್ಸು ಆತನು ಬಂದಾಗ ಪ್ರಕಾಶವಾಗುತ್ತದೆ ಪ್ರಿಯರೇ. ನಿಮ್ಮ ಕಣ್ಣು ಹೇಳಿದಂತೆ ಮನಸ್ಸು ಕೇಳಬಾರದು, ಮನಸ್ಸು ಹೇಳಿದಂತೆ ಅಥವಾ ಆತ್ಮ ಹೇಳಿದಂತೆ ಕಣ್ಣುಗಳು ಕೇಳುತ್ತವೆ. ಹೌದು, ನಿನ್ನ ಕಣ್ಣು ದೇಹಕ್ಕೆ ದೀಪ, ಆ ದೀಪ ಕತ್ತಲಾದರೆ ಇನ್ನೆಷ್ಟು ಕತ್ತಲೆ ಪ್ರಿಯರೇ. ಹೌದು, ನಿನ್ನ ಕಣ್ಣೇ ನಿನ್ನ ದೇಹಕ್ಕೆ ದೀಪ ಎಂದಿದ್ದಾನೆ ಪ್ರಿಯರೇ. ಅದು ಕೆಟ್ಟು ಹೋದರೆ ಕರಾಳ ಕತ್ತಲೆಗೆ ಹೋಗುತ್ತೇವೆ. ಅಂದರೆ ನಾವು ಬದುಕಿರುವಾಗಲೇ ಈ ಕಣ್ಣುಗಳ ಮೂಲಕ ದೇವರನ್ನು ಸ್ವೀಕರಿಸಬೇಕು ಪ್ರಿಯರೇ. ದೇವರಿಷ್ಟ ಕಾರ್ಯಗಳನ್ನು ನೆರವೇರಿಸಬೇಕು. ದೇವರಿಗೆ ವಿರುದ್ಧವಾದ ಕಾರ್ಯ ಯಾವುದು ಯಾವುದಲ್ಲ ಎಂದು ಗುರುತಿಸಿ ಈ ಕಣ್ಣುಗಳ ಮೂಲಕ ನಾವು ಒಳ್ಳೆಯ ಕಾರ್ಯಗಳನ್ನು ಮಾಡುವುದಾದರೆ ನಾವು ಪರಲೋಕ ಮಾರ್ಗದಲ್ಲಿ ನಡೆಯುತ್ತೇವೆ, ಸ್ವರ್ಗದ ಮಾರ್ಗದಲ್ಲಿ. ಈ ಲೋಕದ ನಂತರ ಇನ್ನೊಂದು ಜೀವನವಿದೆ, ಅದಕ್ಕೆ ಪ್ರವೇಶವಾಗುತ್ತೇವೆ. ಹೀಗೆ ಪ್ರಿಯರೇ, ಒಂದನೆಯದು ನ್ಯಾಯಸಭೆಯ ನ್ಯಾಯ ವಿಚಾರಣೆಗೆ ಗುರಿಯಾಗುತ್ತಾನೆ. ಸಹೋದರನನ್ನು ಸಿಟ್ಟುಕೊಳ್ಳುವವನು, ಸಹೋದರನ ಮೇಲೆ ಸಿಟ್ಟುಕೊಂಡ್ರೆ ನ್ಯಾಯ ವಿಚಾರಣೆ ಗುರಿಯಾಗುತ್ತೇವೆ. ಚೀ ನೀಚ ಎಂದು ಸಹೋದರನಿಗೆ ಅಂದರೆ ನ್ಯಾಯಸಭೆಯ ವಿಚಾರಣೆಗೆ ಗುರಿಯಾಗುತ್ತೇವೆ. ಮೂರ್ಖ ಎಂದು ಬೈದರೆ ಮೂರ್ಖ ಎನ್ನುವವನು ಅಗ್ನಿ ನರಕಕ್ಕೆ ಗುರಿಯಾಗುತ್ತಾನೆ. ಆದ್ದರಿಂದ ಸೇವಕರಾಗಿರ್ಬೋದು, ವಿಶ್ವಾಸಿಗಳಾಗಿರ್ಬೋದು, ಅನ್ಯ ಜನರಾಗಿರ್ಬೋದು ಪ್ರೇರೆ. ಇದು ಭೇದ ಭಾವ ಇಲ್ಲ. ದೇವರು ಎಲ್ಲರಿಗೂ ಒಂದೇ ರೀತಿ ತೀರ್ಪು ಮಾಡುತ್ತಾನೆ. ಯಾಕೆಂದರೆ ಆತನಲ್ಲಿ ಪಕ್ಷಪಾತವಿಲ್ಲ. ಅದರಿಂದ ಜಾಗ್ರತೆಯಾಗಿ ಬೋಧಿಸಬೇಕು, ಮಾತನಾಡಬೇಕು ಪ್ರೇರೆ. ಹೌದು, ತನ್ನ ಮಾತಿನಲ್ಲಿ ತಪ್ಪದವನು ತನ್ನ ಸರ್ವ ಶರೀರವನ್ನು ಸ್ವಾಧೀನದಲ್ಲಿ ಇಟ್ಟುಕೊಂಡವನಾಗಿದ್ದಾನೆ ಪ್ರೇರೆ. ಇದುವೇ ಮೇಲಣಿಂದ ಬಂದ ಜ್ಞಾನ ಪ್ರೇರೆ. ಇದು ಮೊದಲು ಸಮಾಧಾನವಾದದ್ದು ಹಾಗೂ ದಯೆ ದಾಕ್ಷಿಣ್ಯಗಳಿಂದ ಕೂಡಿರುವಂಥದ್ದು ಮತ್ತು ಎಲ್ಲವನ್ನು ಸಂತೋಷದಿಂದ ಒಪ್ಪಿಕೊಳ್ಳುವಂಥದ್ದು ಹಾಗೂ ದೇವರ ಜ್ಞಾನದಿಂದ ತುಂಬಿದಾಗಿದೆ ಪ್ರೇರೆ. ಆದರೆ ನಮ್ಮದೇ ಆದ ಜ್ಞಾನದಿಂದ, ಲೋಕ ಜ್ಞಾನದಿಂದ ಸೇವೆ ಮಾಡಿ ಸಹೋದರನ ಮೇಲೆ ದೂಷಿಸುವುದಾದರೆ, ಚೀ ನೀಚ ಮೂರ್ಖ ಎನ್ನುವುದಾದರೆ ಅಗ್ನಿ ನರಕಕ್ಕೆ ಗುರಿಯಾಗುತ್ತೇವೆ. ಎಷ್ಟು ಸೇವೆ ಮಾಡಿದರು, ಎಂಥ ವಿಶ್ವಾಸಿ ಆದರೆ, ಎಷ್ಟು ವರ್ಷಗಳ ಸೇವೆ, ಎಷ್ಟು ವರ್ಷ ವಿಶ್ವಾಸಿಯಾಗಿರ್ಬೋದು ಹಾಗೂ ದೇವರನ್ನು ನಂಬಲಾರದವನಾಗಿರ್ಬೋದು ನೀವು. ಹೌದು ಪ್ರೇರೆ. ಆ ನರಕದಲ್ಲಿ ಅವರನ್ನು ಕಡಿಯುವವಳು ಸಾಯುವುದಿಲ್ಲ, ಸುಡುವ ಬೆಂಕಿ ಆರುವುದಿಲ್ಲ. ಇದೆಲ್ಲ ಲೋಕದವರಿಗೆ ಅಸಹ್ಯ ಪ್ರೇರೆ, ಅಲ್ಲಿಗೆ ಹೋಗಬಾರದು ಪ್ರೇರೆ. ಆದ್ದರಿಂದ ನಮ್ಮ ಸಹೋದರನನ್ನು ನಾವು ಸಿಟ್ಟುಗೊಳ್ಳದೆ ಕ್ಷಮಿಸೋಣ ಮತ್ತು ನ್ಯಾಯ ವಿಚಾರಣೆಗೆ ಗುರಿಯಾಗದೆ, ಚೀ ನೀಚ ಅನ್ನದೆ, ಮೂರ್ಖ ಅನ್ನದೆ, ಅಗ್ನಿ ನರಕಕ್ಕೆ ಗುರಿಯಾಗದೆ ನಾವು ಸಮಾಧಾನ ಮಾಡಿಕೊಳ್ಳೋಣ ಪ್ರೇರೆ, ದೇವರ ಮಕ್ಕಳಾಗೋಣ. ಹೌದು, ಆದ್ದರಿಂದ ದೇವರ ಅಸಡ್ಡೆ ಮಾಡಬಾರ್ದು. ದೇವರ ದಯೆ, ಸಹನೆ, ದೀರ್ಘಶಾಂತಿಯನ್ನು ಪ್ರೇರೆ. ಹೀಗೆ ನಾವು ದೇವರು ಮಾತನಾಡುವ ಆತನಾಗಿದ್ದಾನೆ ಪ್ರೇರೆ. ಅನೇಕ ವಾಕ್ಯಗಳ ಮೂಲಕ ಮಾತನಾಡುತ್ತಾನೆ. ನೀವು ವಾಕ್ಯ ಪ್ರಕಾರ ನಡೆದರೆ ದೇವರ ಆತ್ಮ ನಿಮ್ಮೊಳಗೆ ಪ್ರವೇಶ ಮಾಡುತ್ತದೆ. ಕನಸಿನ ಮೂಲಕ ಹಾಗೂ ಸ್ವರದ ಮೂಲಕ, ದರ್ಶನದ ಮೂಲಕ ಹಾಗೂ ಪ್ರತ್ಯಕ್ಷವಾಗಿ ಪ್ರಾರ್ಥನೆಯಲ್ಲಿ ಆತ್ಮದ ಕಣ್ಣು ತೆರೆಸುವ ಮೂಲಕ ಪರಿಶುದ್ಧ ಆತ್ಮ ನಿಮ್ಮನ್ನು ತುಂಬಿ ಯೇಸುವನ್ನು ನೋಡುವಂತೆ ಮಾಡುತ್ತಾನೆ. ಹೌದು ಪ್ರೇರೆ. ನಾನು ಕೂಡ ಆ ಕೊರೋನಾ ಬರುವ ಮೊದಲು 3 ದಿನದ ಮೊದಲೇ ಬೆಳಗಿನ ಜಾವ 3 ಗಂಟೆಗೆ ದೇವರು ಸ್ವರ ಬಂತು ಪ್ರೇರೆ. ಮಾಡಿ ಮೇಲೆ ಮಲಗಿದಾಗ ಗಾಳಿಯ ಮೂಲಕ ಈ ವ್ಯಾಧಿ ಹರಡಲು ಹೋಗುತ್ತಿದೆ ಎಂದು ದೇವರ ಸ್ವರ ಬಂತು. ಹೌದು, ದೇವರು ಮಾತಾಡುತ್ತಾನೆ. ಆತನ ವಾಕ್ಯಗಳನ್ನು ಕೈಗೊಂಡು ನಡೆಯುವುದು ಪ್ರೀತಿಸುವವರಿಗೆ. ಮತ್ತು ಮೊನ್ನೆ ಮೋದಿ ಪ್ರಧಾನಮಂತ್ರಿ ಆಗುವ ಮೊದಲು 3, 4, 5 ದಿನಗಳ ಹಿಂದೆ ನಾವು ಚರ್ಚಿನಲ್ಲಿ ಪ್ರಭುವಿನ ದೇಹ ರಕ್ತ ತೆಗೆದುಕೊಂಡು ಬಂದೆ. ಆ ದಿನ ಮಲ್ಕೊಂಡಾಗ ರಾತ್ರಿ.